Very good morning. S S L C ಎರಡ್ ಸಾವಿರದ ಇಪ್ಪತ್ತೈದರ ವಾರ್ಷಿಕ ಪರೀಕ್ಷೆಯ ಪರೀಕ್ಷೆ ಒಂದರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಆಲ್ರೆಡಿ ಒಂದ್ ಕ್ಲಿಪ್ ಅಲ್ಲಿ ಒನ್ ಏನು multiple choice one mark questions two mark questions discuss ಮಾಡಿದ್ವಿ. ಇನ್ನೊಂದು ಕ್ಲಿಪ್ ಅಲ್ಲಿ ಏನಪ್ಪಾ ಅಂದ್ರೆ ಮೂರು ಅಂಕದ ಒಟ್ಟು ಒಂಬತ್ತು ಪ್ರಶ್ನೆಗಳು ಇಪ್ಪತ್ತೇಳು ಅಂಕದ ಪ್ರಶ್ನೆಗಳನ್ನ ಇನ್ನೊಂದು ಕ್ಲಿಪ್ ಅಲ್ಲಿ ಡಿಸ್ಕಸ್ ಮಾಡಿದ್ವಿ. ಈಗ ಏನಪ್ಪಾ ಅಂದ್ರೆ ಲಾಸ್ಟ್ ಕ್ಲಿಪ್ ನಾಲ್ಕು ಅಂಕದ ಮತ್ತು ಐದು ಅಂಕದ ಪ್ರಶ್ನೆಯನ್ನ ಡಿಸ್ಕಸ್ ಮಾಡ್ಬೇಕು. ಕ್ವಶನ್ ಮೇನ್ ನಂಬರ್ ಫೈವ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿದಾವ. ಹಂಗಾರೆ ಮೂವತ್ನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನ ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ x plus two y is equal to eight, x plus y is equal to five, ಇದನ್ನ ನಕ್ಷೆಯ ವಿಧಾನದಿಂದ ಕಂಡುಹಿಡಿಬೇಕಾಗಿದೆ. ಹಂಗಾರೆ ಸ್ಕೇಲ್ ಏನ್ ತಗೊಳ್ತೀವಿ? X axis one centimetre is equal to one unit, ಆಮೇಲೆ y axis one centimetre is equal to one unit ಅಂತ ತಗೋತೀವಿ. ಹಂಗಾದ್ರೆ ಏನಪ್ಪಾ ಅಂದ್ರೆ ಇಲ್ಲಿ ಕೊಟ್ಟಂತಹ ಸಮೀಕರಣ x plus two y is equal to eight ಮತ್ತು x plus y is equal to five, ಇದರ ಆಧಾರದ ಮೇಲೆ ಏನ್ ಬಿಂದುಗಳು ಬರ್ತಾವಲ್ಲ, ಹೌದಾ, ಅವುಗಳನ್ನ ನಾವೇನ್ ಮಾಡಿದೀವಿ ಅಂದ್ರೆ ಗ್ರಾಫ್ ಅಲ್ಲಿ ಮಾರ್ಕ್ ಮಾಡಿದೀವಿ, ಹೌದಾ. ಇದು ಝೀರೋ ಪಾಯಿಂಟ್, ಇದು ಫೈವ್, ಅದನ್ನ ಇಲ್ಲಿ ಡಿನೋಟ್ ಮಾಡಿದೀವಿ. ಆಮೇಲೆ ಏನಪ್ಪಾ ಅಂದ್ರೆ ಝೀರೋ, ಆಮೇಲೆ ಫೋರ್, ಅದನ್ನ ಇಲ್ಲಿ ಡಿನೋಟ್ ಮಾಡಿದೀವಿ. ಆಮೇಲೆ ಟೂ ಮತ್ತು ತ್ರೀ, ತ್ರೀ ಎಲ್ಲಿ ಕೋಯಿನ್ಸೈಡ್ ಆಗ್ತದ, ಇಲ್ಲಿ ಕೋಯಿನ್ಸೈಡ್ ಆಗ್ತದೆ ತ್ರೀ, ಹಂಗಾದ್ರೆ ಇದನ್ನ ಟೂ ತ್ರೀ ಅಂತ ತಗೊಂಡಿದೀವಿ. ಆಮೇಲೆ ಝೀರೋ ಮತ್ತು ಫೈವ್, ಹೌದಾ, ಎಲ್ಲಿಪ್ಪ ಅಂದ್ರೆ ಎಕ್ಸ್ ಆಕ್ಸಿಸ್ ಅಲ್ಲಿ ಝೀರೋ ಮತ್ತು ಫೈವ್, ಅದನ್ನ ನಾವು ಫೈವ್ ಝೀರೋ ಅಂತ ತಗೋತೀವಿ. ಆಮೇಲೆ ಅಷ್ಟೇ ಅಲ್ಲ, ಎಕ್ಸ್ ಆಕ್ಸಿಸ್ ಅಲ್ಲಿ ಏನಪ್ಪಾ ಅಂದ್ರೆ ಝೀರೋ ಮತ್ತು ಏಟ್, ಝೀರೋ ಮತ್ತು ಏಟ್ ಕೋಯಿನ್ಸೈಡ್ ಆಗುವಂತ ಪಾಯಿಂಟ್ ಇಲ್ಲಿ ಮಾರ್ಕ್ ಮಾಡಿದೀವಿ. ಹಂಗಾದ್ರೆ ಈ ಲೈನ್ ಅನ್ನ ಏನು ಫೋರ್ ದಿಂದ ಏಟ್ ವರೆಗೂ ಜಾಯಿನ್ ಮಾಡಿದೀವಿ, ಆಮೇಲೆ ಫೈವ್ ದಿಂದ ಫೈವ್ ವರೆಗೂ ಏನ್ ಮಾಡಿದೀವಿ ಅಂದ್ರೆ ಜಾಯಿನ್ ಮಾಡಿದೀವಿ. ಎರಡು ಪಾಯಿಂಟ್ ಎಲ್ಲಿ ಇಂಟರ್ಸೆಕ್ಟ್ ಆಗ್ತಾ ಇದಾವಲ್ಲ ಅಲ್ಲೊಂದು ಪಾಯಿಂಟ್ ಟೂ ಮತ್ತು ತ್ರೀ ಅನ್ನ ಡ್ರಾ ಮಾಡಿದೀವಿ. ಇಷ್ಟೇನಪ್ಪಾ ಅಂದ್ರೆ graph x is equal to two, x is equal to two, x axis ಅಲ್ಲಿ ಟೂ ಇದೆ, ವೈ ಆಕ್ಸಿಸ್ ಅಲ್ಲಿ ತ್ರೀ ಇದೆ, ಎರಡು ಕೋಯಿನ್ಸೈಡ್ ಆಗುವಂತ ಪಾಯಿಂಟ್ಸ್. ಹಂಗಾರೆ x plus two y is equal to eight, ಹೌದಾ, ಹಂಗಾರೆ ಎಕ್ಸ್ ಜೀರೋ ಏಟ್ ಅಂತ ಬರ್ಕೊಳ್ತೀವಿ, y is equal to four zero ಅಂತ ಬರ್ಕೊಳ್ತೀವಿ. ಆಮೇಲೆ x plus y is equal to five, ಬಿಂದುಗಳನ್ನು ಗುರುತಿಸಿ ಎರಡು ರೇಖೆಗಳನ್ನ ಎಳೆಯುವುದು, ಹೌದಾ. ಹಂಗಾರೆ ಎಕ್ಸ್ ಮತ್ತು ವೈ ಬಿಂದುಗಳನ್ನು ತಗೊಂಡಿದ್ದೀವಿ ಜೀರೋ ಫೈವ್ ಫೈವ್ ಜೀರೋ. ಹಂಗಾರೆ ಎಕ್ಸ್ ವೈ ಬೆಲೆಗಳನ್ನ ಬರೆದು ಇಷ್ಟು ಮಾಡಿದ್ರೆ ಏನಪ್ಪಾ ಅಂದ್ರೆ ನಾಲ್ಕು ಅಂಕ. ಇನ್ನ ಪ್ರಶ್ನೆ ಮೂವತ್ತೈದು, ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ನೋಡ್ರಿ, ಇದೇನಪ್ಪಾ ಅಂದ್ರೆ ಡಯಾಗ್ರಾಮ್, ಹೌದಾ, ಎ ಬಿ ಸಿ ಅನ್ನುವಂತ ಟ್ರಯಾಂಗಲ್. ಇಲ್ಲೇನಪ್ಪಾ ಅಂದ್ರೆ ಡಿ ಏನಾಗಿದೆ ಅಂದ್ರೆ ಬಿ ಸಿಗೆ ಸಮಾಂತರ ಇದೆ, ಹೌದಾ? ಆಮೇಲೆ ಏನೇನ್ ಸಾಧನೆ ಹೇಳಿದಾರಲ್ಲ ಅದನ್ನ ಮಾಡ್ತಾ ಹೋಗೋಣ. ಡಯಾಗ್ರಾಮ್ ಆಯ್ತು ಹಾಫ್ ಅಂಕಕ್ಕೆ. ದತ್ತ ತ್ರಿಭುಜ ಎ ಬಿ ಸಿ ಯಲ್ಲಿ ಡಿ ಸಮಾಂತರ ಬಿ ಸಿ, ಹೌದಾ? ಸಾಧನೆ ಏನು? A D A D D B is equal to A E C, A E C. ರಚನೆ ಏನಪ್ಪಾ ಅಂದ್ರೆ D perpendicular to A C, D ಲಂಬ ಯಾವುದಕ್ಕೆ? ಎ ಸಿಗೆ. ಡಿ ಲಂಬ ಯಾವುದಕ್ಕೆ? ಎ ಸಿಗೆ. ಇನ್ನ ಮತ್ತು ಇ ಎನ್ ಲಂಬ ಎ ಬಿಗೆ, ಹೌದಾ? E N perpendicular to A B. ಹಂಗಾರೆ ಬಿ ಮತ್ತು ಸಿ ಡಿ ಗಳನ್ನ ಸೇರಿಸಿ ಅಂತ ಕೇಳಿದಾರೆ. ಹಂಗಾರೆ ಸಾಧನೆ ವಿಕರ್ಣ ತ್ರಿಭುಜ A D E divided by ವಿಕರ್ಣ ಏನಪ್ಪಾ ಅಂದ್ರೆ ತ್ರಿಭುಜ B D E is equal to one by two into A D into E N divided by one by two into D B into E N is equal to A D by D B equation one ಅಂತ ತಗೊಳ್ತೀವಿ. ಇನ್ನ ವಿಕರ್ಣ ತ್ರಿಭುಜ A D E divided by ವಿಕರ್ಣ Tribhuja D E C is equal to one by two into A E into D M divided by one by two into E C into D M is equal to A E by E C equation ಎರಡು. ಹಾಗಾದ್ರೆ ತ್ರಿಭುಜ ಬಿ ಡಿ ಇ ಮತ್ತು ತ್ರಿಭುಜ ಡಿ ಇ ಸಿ ಗಳು ಒಂದೇ ಪಾದ ಡಿಇ ಮತ್ತು ಒಂದೇ ಸಮಾಂತರ ರೇಖೆಗಳಾದ ಬಿಇ ಮತ್ತು ಡಿಇ ಗಳ ನಡುವೆ ಇದೆ. ಆದ್ದರಿಂದ ವಿಕರ್ಣ ತ್ರಿಭುಜ B D E is equal to ವಿಕರ್ಣ Tribhuja D E C equation ಮೂರ್ ಅಂತ ತಗೊಳ್ತೀವಿ. ಹಂಗಾರೆ ಇಕ್ವೇಶನ್ ಒಂದು, ಇಕ್ವೇಶನ್ ಎರಡು, ಇಕ್ವೇಶನ್ ಮೂರರಿಂದ A D divided by D B is equal to A divided by E C ಅಂತ ತಗೊಳ್ತೀವಿ. ಈ ರೀತಿಯಾದ ಸಾಧಿಸಿದ್ರು ಮಾರ್ಕ್ಸ್ ಕೊಡ್ಬೇಕು, ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಆ ರೀತಿ ಸಾಧಿಸಿದ್ರು ಅಂಕಗಳನ್ನ ಕೊಡಬೇಕು. ಇನ್ನು ಪ್ರಶ್ನೆ ಮೂವತ್ತಾರು, ಅರವತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳ ಪಾದದ ಮೇಲೆ ಒಂದೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಮತ್ತು ಅರವತ್ತು ಸೆಂಟಿಮೀಟರ್ ತ್ರಿಜ್ಯವನ್ನ ಹೊಂದಿರುವ ಒಂದು ನೇರ ವೃತ್ತಪಾದ ಶಂಕುವನ್ನ ಜೋಡಿಸಿದ ಘನಾಕೃತಿಯನ್ನ ಸಂಪೂರ್ಣವಾಗಿ ನೀರಿನಿಂದ ತುಂಬಿದ ನೇರ ವೃತ್ತಪಾದ ಸಿಲಿಂಡರ್ನಲ್ಲಿ ತಳವನ್ನ ಮುಟ್ಟುವಂತೆ ನೇರವಾಗಿ ಚಿತ್ರದಲ್ಲಿ ತೋರಿಸಿರುವಂತೆ ಮುಳುಗಿಸಿದ ಸಿಲಿಂಡರ್ನ ತ್ರಿಜ್ಯವು ಅರವತ್ತು ಸೆಂಟಿಮೀಟರ್ ಮತ್ತು ಎತ್ತರವು ಒಂದೂರ ಎಂಬತ್ತು ಸೆಂಟಿಮೀಟರ್ ಆದರೆ ಸಿಲಿಂಡರ್ನಲ್ಲಿ ಉಳಿದಿರುವ ನೀರಿನ ಪ್ರಮಾಣವನ್ನ ಪೈಯಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಇದೇನಪ್ಪಾ ಅಂದ್ರೆ ಸಿಲಿಂಡರ ಎತ್ತರ ಇದೆ ಒನ್ ಟ್ವೆಂಟಿ ಸೆಂಟಿಮೀಟರ್ ಇದೆ, ತ್ರಿಜ್ಯ ಎಷ್ಟಿದೆ ಸಿಕ್ಸ್ಟಿ ಸೆಂಟಿಮೀಟರ್ ಇದೆ, ಹೌದಾ? ಹಂಗಾದ್ರೆ ಈ ಪ್ರಶ್ನೆಗಾದ್ರೂ ಉತ್ತರಿಸಿ, ಅದನ್ನ ಬಿಟ್ಟು ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಅದನ್ನ ಆಮೇಲೆ ನೋಡೋಣ, ಹೌದಾ? ಹಂಗಾದ್ರೆ ಆ ಮೊದಲನೇ ಪ್ರಶ್ನೆ ಉತ್ತರ ನೋಡೋಣ. ಸಿಲಿಂಡರ್ನ ಘನಫಲ ಏನಪ್ಪಾ ಅಂದ್ರೆ ಅದ್ರ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್. ಸಿಲಿಂಡರ್ನ ಘನಫಲದ ಸೂತ್ರ ಏನು? Pi r square h. ಹಂಗಾರೆ ಪೈ ಇಂಟು ಆರ್ ಎಷ್ಟಿದೆ ಅಂದ್ರೆ ತ್ರಿಜ್ಯ ಸಿಕ್ಸ್ಟಿ ಇದೆ, ಹಂಗಾರೆ ಸಿಕ್ಸ್ಟಿ ಸ್ಕ್ವೇರ್ ಇಂಟು ಎಚ್ ಎಷ್ಟಿದೆ ಒನ್ ಏಯ್ಟಿ ಸೆಂಟಿಮೀಟರ್ ಇದೆ, ಅದನ್ನ one eighty as it is ತಗೊಂಡಿದೀವಿ. ಹಂಗಾರೆ ಪೈ ಇಂಟು ಸಿಕ್ಸ್ಟಿ ಸ್ಕ್ವೇರ್ ಏನಾಗ್ತದೆ ಅಂದ್ರೆ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗ್ತದೆ ಇಂಟು ಒನ್ ಏಯ್ಟಿ. ಹಂಗಾದ್ರೆ ಏನಪ್ಪಾ ಅಂದ್ರೆ six lakh forty eight thousand pi C M cube ಏನಪ್ಪಾ ಅಂದ್ರೆ ಇದ್ರ ಆನ್ಸರ್ ಬರ್ತದೆ. ಯಾವುದು?
ಸಿಲಿಂಡರ್ನ ಘನಫಲ. ಇನ್ನ ಘನಾಕೃತಿಯ ಘನಫಲ is equal to ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ. ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ. ಹಂಗಾರೆ ಶಂಕುವಿನ ಘನಫಲದ ಸೂತ್ರ ಏನು? One by three pi r square h. ಅರ್ಧಗೋಳದ ಘನ ಅರ್ಧಗೋಳದ ಘನಫಲದ ಸೂತ್ರ ಏನಪ್ಪಾ ಅಂದ್ರೆ two by three pi r cube. ಹಂಗಾರೆ one by three pi r square into h plus two r ಅಂತ ಈ ಎರಡು ಸೂತ್ರಗಳನ್ನು ಸೇರಿಸಿ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಬರೀಬಹುದು, ಹೌದಾ? ಹಂಗಾದ್ರೆ one by three pi r square ಮತ್ತೆ ಸಿಕ್ಸ್ಟಿ ಸ್ಕ್ವೇರ್, ಎಚ್ ಎಷ್ಟಿದೆ? ಒನ್ ಟ್ವೆಂಟಿ ಇದೆ, ಹೌದಾ? One twenty plus two into sixty. ಹಂಗಾರೆ ಇದನ್ನ ಸಿಂಪ್ಲಿಫೈ ಮಾಡಿದಾಗ ಏನಪ್ಪಾ ಅಂದ್ರೆ ಮೂರು ಒಂದ್ಲೆ, ಆಮೇಲೆ ಎರಡ್ ಅರವತ್ಲೆ ಒಂದೂರ ಇಪ್ಪತ್ತು ಬಂದಿತ್ತು. ಒಂದೂರ ಇಪ್ಪತ್ತು ಪ್ಲಸ್ ಒಂದೂರ ಇಪ್ಪತ್ತು ಎರಡು ನಲವತ್ತಾಗಿತ್ತು. ಹಂಗಾರೆ ಮೂರು ಒಂದ್ಲೆ ಮೂರ್ ಎಂಬತ್ಲೆ ಎರಡ್ ನೂರ ನಲವತ್ತು. ಹಂಗಾದ್ರೆ ಏನಪ್ಪಾ ಅಂದ್ರೆ sixty square three thousand six hundred ಬರ್ತದ. ಇಂಟು ಏಯ್ಟಿ ಮಾಡಿದಾಗ two lakh eighty eight thousand pi C M cube. ಹಂಗಾರೆ ಸಿಲಿಂಡರ್ ನಲ್ಲಿ ಉಳಿಯುವ ನೀರಿನ ಪ್ರಮಾಣ ಈ ಕಂಡುಹಿಡಿಬೇಕು. Is equal to ಸಿಲಿಂಡರ್ನ ಘನಫಲ, ಹೌದಾ, six lakh forty eight thousand pi ಇದೆ, ಮೈನಸ್ ಘನಾಕೃತಿಯ ಘನಫಲ ಎಷ್ಟಿದೆಪ್ಪ ಅಂದ್ರೆ two lakh eighty eight thousand pi ಇದೆ. ಹಂಗಾದ್ರೆ ಏನು three lakh sixty thousand pi C M cube ಅಂತ ಉತ್ತರ ಬರ್ತದೆ. ಒಟ್ಟು ಇಷ್ಟು ಬಿಡಿಸಿದ್ರೆ ನಾಲ್ಕು ಅಂಕ. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆ ಏನ್ ಕೇಳಿದಾರ, ಇದನ್ನಾದ್ರೂ ಬಿಡಿಸಬಹುದು ಅಥವಾ ಅದನ್ನಾದ್ರೂ ಬಿಡಿಸಬಹುದು. ಏನಪ್ಪಾ ಅಂದ್ರೆ ಪ್ಯಾಟರ್ನ್ ಸೇಮ್ ಇದಾವ ನೋಡ್ರಿ. ಸಿಲಿಂಡರ್ನ ಮೇಲ್ಭಾಗದಲ್ಲಿ ಸಿಲಿಂಡರ್ನ ಮೇಲ್ಭಾಗದಲ್ಲಿ ಸಿಲಿಂಡರ್ನಷ್ಟೇ ತ್ರಿಜ್ಯವಿರುವ ಆರ್ ಸಿ ಎಂ ಅರ್ಧ ಗೋಳಾಕೃತಿಯನ್ನ ಕೊರೆದು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಘನಾಕೃತಿಯನ್ನ ತಯಾರಿಸಿದೆ. ಕೊರೆಯಲಾದ ಅರ್ಧ ಗೋಳಾಕೃತಿಯ ಘನಫಲವು ಹದಿನೆಂಟು ಸಾವಿರ ಪೈ ಸಿ ಎಂ ಕ್ಯೂಬ್ ಆಗಿದೆ. ಸಿಲಿಂಡರ್ನ ಎತ್ತರ ಒಂದು ನಲವತ್ತೈದು ಸೆಂಟಿಮೀಟರ್ ಆದ್ರೆ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಆರ್ ತ್ರಿಜ್ಯ ಕಂಡುಹಿಡಿಬೇಕು, ಆಮೇಲೆ ಎತ್ತರ ಒಂದು ನಲವತ್ತೈದು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಂಗಾರೆ ಸಿಲಿಂಡರ್ ಘನಫಲ ಸೂತ್ರ ಈಗಾಗಲೇ ಹೇಳಿದ್ದೀನಿ, ಪೈ ಆರ್ ಸ್ಕ್ವೇರ್ ಎಚ್. ಹಂಗಾರೆ pi into sixty square into eighty. ಹಂಗಾದ್ರೆ ವೆರಿ ಸಾರಿ ವೆರಿ ಸಾರಿ ಇದು ಮೊದಲನೇ ಪ್ರಶ್ನೆ ಉತ್ತರ ಇದೆ, ಎರಡನೇ ಪ್ರಶ್ನೆ ಉತ್ತರ ನೋಡ್ಬೇಕು. ವೆರಿ ಸಾರಿ ನೋಡ್ರಿ, ಆ ಈ ಚಿತ್ರದಲ್ಲಿ ನಾವ್ ಏನ್ ಮಾಡ್ಬೇಕಾಗಿದೆ ಅಂದ್ರೆ ಅರ್ಧ ಗೋಳದ್ದು, ಹೌದಾ, ಮೊದಲು ಸೂತ್ರ ಬರ್ಕೋಬೇಕಾಗಿದೆ. ಹಂಗಾದ್ರೆ ಅರ್ಧ ಗೋಳದ ಘನಫಲ ಟೂ ಪೈ ಆರ್ ಕ್ಯೂಬ್. ಆಮೇಲೆ ಅರ್ಧ ಗೋಳದ ಘನಫಲ ಕೊಟ್ಟಿದ್ದಾರೆ ಅವ್ರು ಎಷ್ಟು, ಒಂದ್ ಹದಿನೆಂಟು ಸಾವಿರ pi is equal to two by three into pi r cube ಅಂತ ಕೊಟ್ಟಿದ್ದಾರೆ. ಹಂಗಾರೆ ಆರ್ ಕ್ಯೂಬ್ ಆ ಕಡೆ ಇಟ್ಟು ಒಂದ್ ಸಾವಿರದ ಇದು ಹದಿನೆಂಟು ಸಾವಿರ ಇಂಟು ಇದು ಡಿನಾಮಿನೇಟರ್ ಇರ್ತದೆ, ನ್ಯೂಮರೇಟರ್ ಹೋಗ್ತದೆ, ಇಲ್ಲಿ ಇಂಟು ಆಗ್ತದೆ ಇಲ್ಲಿ ಹೋಗಿ. ಹಂಗಾರೆ ಹದಿನೆಂಟು ಸಾವಿರ ಇಂಟು ಮೂರ್ ಆಯ್ತು. ಆಮೇಲೆ ಇದು ನ್ಯೂಮರೇಟರ್ ಇದ್ದಿದ್ದು ಡಿನಾಮಿನೇಟರ್ ಬರ್ತದೆ, ಡಿವೈಡ್ ಬೈ ಟೂ ಆಗ್ತದೆ. ಹಂಗಾರೆ r cube is equal to twenty seven thousand. ಹಂಗಾರೆ ಏನಪ್ಪಾ ಅಂದ್ರೆ ಈ ಕ್ಯೂಬ ಮತ್ತೆ ಇದರ ಕ್ಯೂಬ್ ರೂಟ್ ಕ್ಯಾನ್ಸಲ್ ಮಾಡಿದ್ರೆ r is equal to thirty centimetre ಬರ್ತದೆ. ಹಂಗಾದ್ರೆ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಅರ್ಧ ಗೋಳದ ಮೇಲ್ಮೈ ವಿಸ್ತೀರ್ಣ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ವೃತ್ತಪಾದದ ಮೇಲ್ಮೈ ವಿಸ್ತೀರ್ಣ. ಹೌದಾ? ಹಂಗಾದ್ರೆ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವೇರ್, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಆಮೇಲೆ ವೃತ್ತಪಾದದ ಮೇಲೆ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಹಂಗಾದ್ರೆ pi r into two r plus two h plus r. ಹೌದಾ? ಇದನ್ನ ಹೆಂಗ್ ಬರೀಬೋದಪ್ಪ ಅಂದ್ರೆ ಪೈನ ಬೆಲೆ twenty two by seven, R ನ ಬೆಲೆ ಥರ್ಟಿ ಇದೆ. ಹಂಗಾದ್ರೆ two into thirty, two into one forty five, ಆಮೇಲೆ ಆರ್ ಎಷ್ಟಿದೆ? ಥರ್ಟಿ ಇದೆ. ಹಂಗಾರೆ twenty two by seven into thirty into two thirty ಝ sixty, two one forty five ಝ two ninety. ಹೌದಾ? ಆಮೇಲೆ thirty as it is thirty ತಗೊಂಡಿದೀವಿ. ಹಾಗಾದ್ರೆ twenty seven twenty two by seven into thirty into three eighty. ಹೌದಾ? ಹಂಗಾರೆ ಎರಡ್ ಲಕ್ಷ ಐವತ್ ಸಾವಿರದ ಎಂಟುನೂರು ಡಿವೈಡ್ ಬೈ ಏಳು ಸೆಂಟಿಮೀಟರ್ ಸ್ಕ್ವೇರ್ ಬಂತು. ಇಷ್ಟು ಬರೆದ್ರೆ ಸಾಕು ಉತ್ತರ, ಅಥವಾ ಅಪ್ರಾಕ್ಸಿಮೇಟ್ಲಿ, ಹೌದಾ, ಮೂವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ಎಕ್ಸಾಕ್ಟ್ ಇಲ್ಲ, ಅಪ್ರಾಕ್ಸಿಮೇಟ್ಲಿ. ಹೌದಾ? ಇನ್ನ ಪ್ರಶ್ನೆ ಮೂವತ್ತೇಳು, ಒಂದು ಸಮಾಂತರ ಶ್ರೇಣಿಯಲ್ಲಿ ಒಂದು ಸಮಾಂತರ ಶ್ರೇಣಿಯಲ್ಲಿ ಹದಿನಾರು ಪದಗಳಿವೆ. ಅದರ ಎಲ್ಲಾ ಪದಗಳ ಮೊತ್ತವು ಏಳ್ನೂರ ಅರವತ್ತೆಂಟು ಆಗಿದೆ. ಶ್ರೇಣಿಯ ಕೊನೆಯ ಪದವು ತೊಂಬತ್ಮೂರು ಆದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಹಾಗೂ ಈ ಶ್ರೇಣಿಯ ಎಲ್ಲಾ ಪದಗಳ ಮೊತ್ತವು ಮೊದಲ ಹದಿನಾರು ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತದ ಮೂರರಷ್ಟಕ್ಕೆ ಸಮವಾಗಿರುತ್ತದೆ ಎಂದು ಸೂತ್ರ ಉಪಯೋಗಿಸಿ ತೋರಿಸಿ ಅಂತ ಹೇಳಿದ್ದಾರೆ. ಹಾಗಾದ್ರೆ n is equal to sixteen, ಹದಿನಾರು ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂತ ಕೊಟ್ಟಿದ್ದಾರೆ. ಹಂಗಾರೆ S sixteen is equal to seven sixty eight, A N is equal to L ninety three ಕೊಟ್ಟಿದಾರ. ಹೌದಾ? ಕೊನೆಯ ಪದ ತೊಂಬತ್ಮೂರು. ಹಂಗಾರೆ S N is equal to n by two into a plus A N. ಹೌದಾ? ಹಂಗಾರೆ ಎಸ್ ಎನ್ ಎಷ್ಟಿದೆ? Seven sixty six eight is equal to n by two ಅಂದ್ರೆ sixteen by two into a plus ninety three, n ninety three. ಹಂಗಾರೆ a plus ninety three is equal to ಏನಪ್ಪಾ ಅಂದ್ರೆ ಎರಡು ಒಂದ್ಲೆ ಎರಡು ಎಂಟ್ಲೆ ಕ್ಯಾನ್ಸಲ್ ಆಗ್ತದದು. ಸೆವೆನ್ ಸಿಕ್ಸ್ಟಿ ಏಟ್ ಏನಿತ್ತು ಅಲ್ಲೇ ಇರ್ತದ. ಆಮೇಲೆ ಮೇಲೆ ಏನ್ ಏಟ್ ಬಂದಿತ್ತಲ್ಲ, ಎರಡು ಒಂದ್ಲೆ ಎರಡು ಎಂಟ್ಲೆ ಹದಿನಾರು ಅಂತ ಮಾಡಿದ್ದಿಲ್ಲ, ಎಂಟು ಡಿನಾಮಿನೇಟರ್ ಬರ್ತದ. Seven sixty eight divided by eight ಆಗ್ತದ. Seven sixty eight by divide by eight ಆಗ್ತದೆ. ಆಮೇಲೆ ಏನಪ್ಪಾ ಅಂದ್ರೆ ಇದು ನೈಂಟಿ ತ್ರೀ ಇರ್ತದೆ, ಆಸ್ it is ಇಟ್ಕೊಂಡಿದೀವಿ. ಹಂಗಾರೆ a plus ninety three is equal to ಎಂಟು ಏಳ್ನೂರ ಅರವತ್ತೆಂಟನ್ನ ಕಡ್ತಾ ಹೊಡೆದಾಗ ತೊಂಬತ್ತಾರು ಬರ್ತದ. ಹಂಗಾರೆ a is equal to ninety six minus ninety three, ಇದು ಪ್ಲಸ್ ನೈಂಟಿ ತ್ರೀ ಆ ಕಡೆ ಹೋದಾಗ ಮೈನಸ್ ನೈಂಟಿ ತ್ರೀ ಆಗ್ತದ. ಹಂಗಾದ್ರೆ a is equal to three ಬಂತು. ಹಂಗಾರೆ a n is equal to a plus n minus one into d ಏನಿತ್ತಲ್ಲ ಆ ಸೂತ್ರದಲ್ಲಿ ಬೆಲೆಯನ್ನು ತುಂಬ್ತೀವಿ. ಎ ಎನ್ ಎಷ್ಟಿದೆ? ನೈಂಟಿ ತ್ರೀ ಇದೆ. ಆಮೇಲೆ ಎ ಎಷ್ಟಿದೆ? ತ್ರೀ ಇದೆ. ಆಮೇಲೆ n minus one sixteen minus one into d. ಹಂಗಾರೆ ninety three is equal to three plus fifteen d. ಹಂಗಾರೆ fifteen d is equal to ಇದೇನಪ್ಪ ಅಂದ್ರೆ ನೈಂಟಿ ತ್ರೀ ಅಲ್ಲಿ ಈ ತ್ರೀ ಈ ಕಡೆ ಹೋದ್ರೆ ಮೈನಸ್ ಆಗ್ತದೆ, ಹಂಗಾರೆ ನೈಂಟಿ ಉಳಿತು. ಹಂಗಾರೆ D is equal to ninety divide by fifteen, D is equal to ಹದಿನೈದು ಒಂದ್ಲೆ ಹದಿನೈದು ಆರ್ಲೆ ತೊಂಬತ್ತು, ಹಂಗಾರೆ D is equal to six ಬಂತು. ಸಮಾಂತರ ಶ್ರೇಣಿಯು ಮೂರು ಒಂಬತ್ತು ಹದಿನೈದು ಇಪ್ಪತ್ತೊಂದು ಇಪ್ಪತ್ತೇಳು ಆಗಿದೆ. S sixteen is equal to three plus nine plus fifteen plus twenty one plus on ಹದಿನಾರು ಪದಗಳವರೆಗೆ. ಹೌದಾ? ಹಂಗಾದ್ರೆ ಆ ಏನಪ್ಪಾ ಅಂದ್ರೆ three into sixteen square, S N is equal to N square. ಆಮೇಲೆ ತ್ರೀ ಇಂಟು ಟು ಸಿಕ್ಸ್ಟೀನ್, ಹೌದಾ? ಮೊದಲ ಎನ್ ಸ್ವಾಭಾವಿಕ ಬೆಸ ಸಂಖ್ಯೆಗಳ ಮೊತ್ತ. ಹಂಗಾರೆ seven sixty eight is equal to seven sixty eight. ಹೌದಾ? ಸೂಚನೆ S N is equal to N by two two A plus N minus one into D. ಸೂತ್ರ ಉಪಯೋಗಿಸಿ ಸರಿ ಉತ್ತರ ಪಡೆದಿದ್ದಲ್ಲಿ ಸರಿ ಅಂಕಗಳನ್ನ ಅಂದ್ರೆ ಪೂರ್ಣ ಅಂಕಗಳನ್ನ ನೀಡುವುದು. ಇನ್ನ ಕೊನೆಯ ಪ್ರಶ್ನೆ, ಪ್ರಶ್ನೆ ಮುಖ್ಯ ಪ್ರಶ್ನೆ ಆರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಐದು ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಮೂವತ್ತೆಂಟು, ಒಂದು ಕಂಬ ಮತ್ತು ಒಂದು ಗೋಪುರವು ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. ಕಂಬದ ಎತ್ತರ ಆರು ಮೀಟರ್ ಮತ್ತು ಗೋಪುರದ ಪಾದದಿಂದ ಕಂಬದ ಮೇಲ್ತುದಿಗೆ ಇರುವ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗಿದೆ. ಕಂಬದ ಮೇಲ್ತುದಿಯಿಂದ ಗೋಪುರದ ಮೇಲ್ತುದಿಗೆ ಇರುವ ಉನ್ನತ ಕೋನವು ಚಿತ್ರದಲ್ಲಿ ತೋರಿಸುವಂತೆ ಸಿಕ್ಸ್ಟಿ ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನ ಸಿ ಡಿ ಕಂಡುಹಿಡಿಯಿರಿ ಹಾಗೂ ಕಂಬದ ಮೇಲ್ತುದಿ ಮತ್ತು ಗೋಪುರದ ಮೇಲ್ತುದಿಗಿರುವ ದೂರವನ್ನ ಎ ಸಿ ಕಂಡುಹಿಡಿಯಿರಿ. ಹೌದಾ? ಹಂಗಾರೆ ನೋಡ್ರಿ, ಎ ಬಿ ಎಷ್ಟಿತ್ತ ಅಂದ್ರೆ ಆರ್ ಮೀಟರ್ ಐತಿ. ಹೌದಾ? ಆಮೇಲೆ ಎ ಸಿ ಕೋನ ಎಷ್ಟಿದೆಪ್ಪ ಅಂದ್ರೆ ಅರವತ್ತು ಡಿಗ್ರಿ ಇದೆ. ಆಮೇಲೆ ಏನಪ್ಪಾ ಅಂದ್ರೆ ಬಿ ಡಿ ಎ ಕೋನ ಮೂವತ್ತು ಡಿಗ್ರಿ ಇದೆ. ಹಂಗಾರೆ ತ್ರಿಭುಜ ಎ ಬಿ ಡಿ ಯಲ್ಲಿ ಟ್ಯಾನ್ ಥರ್ಟಿ, ಹೌದಾ? ಎ ಡಿ ಬಿ ಯಲ್ಲಿ tan thirty, A D A D B ಯಲ್ಲಿ ಟ್ಯಾನ್ ಥರ್ಟಿ ಅಂತ ಕೊಟ್ಟಿದ್ದಾರೆ. A B by B D, ಹಂಗಾರೆ tan thirty one by root three is equal to A B ಎಷ್ಟಿದೆ? ಆರ್ ಮೀಟರ್ ಇದೆ, ಆರು ಡಿವೈಡೆಡ್ ಬೈ ಬಿ ಡಿ. ಹೌದಾ? ಹಂಗಾರೆ B D B D is equal to six into root three meter, root three meter. ಇನ್ನು B D is equal to A E, B D is equal to A is equal to six in six into root three meter. ಹಂಗಾರೆ ತ್ರಿಭುಜ ಎ ಇ ಸಿ ಯಲ್ಲಿ tan sixty degree is equal to C E by A E, tan sixty root three ಆಗ್ತದ. ಹಂಗಾರೆ C E by six root three. ಹಂಗಾರೆ six root three into root three is equal to C E. ಆದ್ದರಿಂದ C E is equal to six into three, ಹದಿನೆಂಟು ಮೀಟರ್ ಆಗ್ತದೆ. ಇನ್ನ ತ್ರಿಭುಜ ಎ ಇ ಸಿ ಯಲ್ಲಿ sine sixty degree is equal to C E by A C, root three by two is equal to eighteen by A C. ಹಂಗಾರೆ A C is equal to eighteen into two divide by root three. ಹಂಗಾರೆ ಆ Thirty six by root three into root three by root three. ಹಂಗಾರೆ thirty six into root three by three. A C is equal to twelve root three meters. ಹಂಗಾರೆ C D is equal to C E plus D E. ಹಂಗಾರೆ ಏನಪ್ಪಾ ಅಂದ್ರೆ ಸಿ ಇ ಎಷ್ಟಿದೆ ಹದಿನೆಂಟು, ಡಿ ಎಷ್ಟಿದೆ ಆರು, ಹದಿನೆಂಟು ಪ್ಲಸ್ ಆರು ಇಪ್ಪತ್ನಾಲ್ಕು ಮೀಟರ್ ಸಿ ಡಿ. ಈ ಸೂಚನೆ ಪರ್ಯಾಯ ವಿಧಾನವನ್ನ ಬಳಸಿ ಉತ್ತರ ಪಡೆದಿದ್ದಲ್ಲಿ ಪೂರ್ಣಾಂಕ. ಯಾಕಂದ್ರೆ ಮ್ಯಾಥಮೆಟಿಕ್ಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ಸ್ ಇರ್ತಾವ, ಡಿಫ್ರೆಂಟ್ ಮೆಥಡ್ಸ್ ಅಲ್ಲೂ ಬಿಡಿಸಿ ಸರಿಯಾದ ಉತ್ತರ ಬಂದಿದ್ರೆ ಪೂರ್ಣಾಂಕವನ್ನ ನೀಡುವುದು. ಹಂಗಾರೆ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ತೈದರ ಏನಪ್ಪಾ ಅಂದ್ರೆ ಪರೀಕ್ಷೆ ಒಂದು exam one mathematics key answers ಅನ್ನ ಮೂರು ಕ್ಲಿಪ್ಗಳಲ್ಲಿ ನಿಮ್ ಜೊತೆ ಡಿಸ್ಕಸ್ ಮಾಡುವಂತ ಪ್ರಯತ್ನ ಮಾಡಿದೆ. ಆದಷ್ಟು ನೀವು ಓದುತ್ತಿರುವಂತಹ ಗ್ರೂಪ್ಗಳಿಗೆ ನಿಮ್ಮ ಸ್ನೇಹಿತರಿಗೆ ಏನು ಕಳಿಸ್ಕೊಡ್ರಿ. ಆಮೇಲೆ ನಾನು ಪ್ರತಿ ವರ್ಷ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಂತೆ ಗುಂಪುಗಳನ್ನ ಕ್ರಿಯೇಟ್ ಮಾಡ್ತೀನಿ. ಆಮೇಲೆ ನನ್ನ ಕಂಟೆಂಟ್ಸ್ ಅನ್ನ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತ ಕಂಟೆಂಟ್ಸ್ ಅನ್ನ ಶೇರ್ ಮಾಡ್ಕೊಂತೀನಿ. ನಾನು ಬೇಸಿಕಲಿ ಸೈನ್ಸ್ ಟೀಚರ್ ಆಗಿದ್ರು ಎಲ್ಲ ವಿಷಯಗಳಲ್ಲಿ ಅಭಿರುಚಿಯನ್ನ ಹೊಂದಿದ್ದು, ಹೌದಾ, ನಿಮಗೆ ಕ್ವಶನ್ ಆನ್ಸರ್ಸ್ ಬರೀಲಿಕ್ಕೆ, ರಿವಿಷನ್ ಮಾಡ್ಲಿಕ್ಕೆ, ಪಾಸಿಂಗ್ ಪ್ಯಾಕೇಜ್ ಗಳನ್ನ, ಹೌದಾ, ಆ ಆಮೇಲೆ ಬೇರೆ ಬೇರೆ entrance exam N M M S ಆಗಿರ್ಬೋದು ಅಥವಾ ಮೊರಾರ್ಜಿ ಆಗಿರ್ಬೋದು, ಇಂಥವುಗಳ ಕ್ಲಾಸಸ್ ಗಳನ್ನ ಮಾಡ್ತಾ ಇರ್ತೀನಿ. ಅದಕ್ಕೆ ಅಂತಹ ಕ್ಲಾಸಸ್ಗಳಿಗೆ ಸೇರ್ಕೊಳ್ಳಿಕ್ಕೆ ಏನಪ್ಪಾ ಅಂದ್ರೆ ನನ್ಗೆ ವಾಟ್ಸಪ್ ಮೂಲಕ ಸಂಪರ್ಕಿಸಿ. ನನ್ನ ನಂಬರ್ ಏನಪ್ಪಾ ಅಂದ್ರೆ nine four eight one zero three five eight two one, ಇದ್ರ ಮೂಲಕ ಆದ್ರೂ ಸಂಪರ್ಕಿಸಬಹುದು. ಅಥವಾ ನನ್ನ ಯೂಟ್ಯೂಬ್ ಚಾನೆಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಏನಪ್ಪಾ ಅಂದ್ರೆ ಬೇರೆ ಬೇರೆ ತರಗತಿಗಳ ವಾಟ್ಸಪ್ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಟೆಲಿಗ್ರಾಮ್ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಫೇಸ್ಬುಕ್ ಇನ್ಸ್ಟಾ ಲಿಂಕ್ ಗಳನ್ನ ಕೊಟ್ಟಿದ್ದೀನಿ. ಅದರ ಮೂಲಕನೂ ನೀವು ಕ್ಲಾಸಿಗೆ ಜಾಯಿನ್ ಆಗ್ಬಹುದು. ಆಮೇಲೆ ಆ ನಿಮ್ಮ ಗುಂಪುಗಳಲ್ಲಿ ಶಿಕ್ಷಕರಾಗಿದ್ರೆ ಅಥವಾ ಸ್ಟೂಡೆಂಟ್ಸ್ ನೀವೇನಾದ್ರೂ ಎಸ್ ಎಸ್ ಎಲ್ ಸಿ ಗುಂಪುಗಳನ್ನ ಕ್ರಿಯೇಟ್ ಮಾಡಿದ್ರೆ ಆ ಗುಂಪುಗಳಲ್ಲಿ ನನ್ನನ್ನ ಸೇರಿಸಿದ್ರೆ ನಾನು ಆ ಗುಂಪುಗಳಲ್ಲಿ ನನ್ನ ಕಂಟೆಂಟ್ ಅನ್ನ ಉಚಿತವಾಗಿ ಹಂಚ್ಕೊಳ್ತೀನಿ ಅಂತ ಹೇಳ್ತಾ thank you, thank you so much.